Superstar Rajinikanth Tamil, Telugu, Kannada ಹಾಗೂ ಹಿಂದಿ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ತಮಿಳಿನಲ್ಲಿ ಹಲವು ಹಿಟ್ ಸಿನಿಮಾ ಕೊಟ್ಟ ರಜನಿಕಾಂತ್ ಸೂಪರ್ ಸ್ಟಾರ್ ಎನ್ನುವ ಪಟ್ಟಕ್ಕೇರಿದ್ದಾರೆ. ಭಾರತದಾದ್ಯಂತ ನಟ ರಜನಿಕಾಂತ್ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ರಜನಿಕಾಂತ್ ವಯಸ್ಸು 70 ದಾಟಿದ್ದು, ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಾಗಿದ್ದಾರೆ. 200 ಕೋಟಿ ಸಂಭಾವನೆ ಪಡೆಯುವ ರಜನಿಕಾಂತ್ ಸಾಲು ಸಾಲು ಬಿಗ್ ಬಜೆಟ್ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ತಮಿಳುನಾಡಿನಲ್ಲಷ್ಟೇ ಅಲ್ಲ, ಭಾರತದಾದ್ಯಂತ ರಜನಿಕಾಂತ್ಗೆ ಅಭಿಮಾನಿ ಬಳಗವಿದೆ. ಅವರ ಚಿತ್ರ ಬಿಡುಗಡೆಯಾದ್ರೆ ಸೂಪರ್ ಸ್ಟಾರ್ ಅಭಿಮಾನಿಗಳು ಆ ದಿನವನ್ನು ದೊಡ್ಡ ಹಬ್ಬದಂತೆ ಆಚರಿಸುತ್ತಾರೆ. ಅಷ್ಟಕ್ಕೂ ರಜನಿ ಹೊಸ ಸಿನಿಮಾ ರಿಲೀಸ್ ಆದಾಗ ತಮಿಳುನಾಡಿನ ಹಲವು ಕಂಪನಿಗಳಿಗೆ ರಜೆ ಘೋಷಿಸಿದ ಉದಾಹರಣೆ ಕೂಡ ಇದೆ. ನಟ ರಜನಿಕಾಂತ್ ತನ್ನ ಹಲವು ಸಿನಿಮಾ ನಿರ್ದೇಶಕರನ್ನು ಅವರೇ ರಿಯಲ್ ಹೀರೋ ಎಂದಿದ್ದಾರೆ. ಒಂದು ದೃಶ್ಯದ ಬಗ್ಗೆ ನಿರ್ದೇಶಕರು ವಿವರಿಸಿದಾಗ ಡಬಲ್ ಔಟ್ಪುಟ್ ನೀಡುವುದು ರಜನಿ ವಿಶೇಷತೆಯಾಗಿದೆ. ಅಭಿನಯದ ಮೂಲಕ ಅಭಿಮಾನಿಗಳ ಹೃದಯ ಗೆದ್ದ ಇಂತಹ ಹೀರೋಗೆ ಟಾಲಿವುಡ್ ಸ್ಟಾರ್ ಡೈರೆಕ್ಟರ್ ಶೂಟಿಂಗ್ ಸೆಟ್ನಲ್ಲಿ ಚಪ್ಪಲಿಯಿಂದ ಹೊಡೆಯುತ್ತೇನೆ ಎಂದು ಬೈದಿದ್ದು ಯಾಕೆ ಗೊತ್ತಾ? ರಜನಿಕಾಂತ್ ಹಲವು ವರ್ಷಗಳ ಹಿಂದ ವಿಪರೀತ ಡ್ರಿಂಕ್ಸ್ ಮಾಡ್ತಿದ್ರು. ಕುಡಿತದ ಚಟಕ್ಕೆ ದಾಸನಾಗಿದ್ರು. ಲೆಜೆಂಡರಿ ಡೈರೆಕ್ಟರ್ ಬಾಲಚಂದರ್ ಜೊತೆ ಸಿನಿಮಾ ಮಾಡುವಾಗ ಶೂಟಿಂಗ್ ಮುಗಿಯಿತು ಅಂದುಕೊಂಡು ಎಂದಿನಂತೆ ಮದ್ಯಪಾನ ಕುಡಿಯುತ್ತಾ ಕುಳಿತಿದ್ದರು. ಆದರೆ ಅದೇ ಸಮಯಕ್ಕೆ ನಿರ್ದೇಶಕ ಬಾಲಚಂದರ್ ಅವರಿಂದ ಫೋನ್ ಕಾಲ್ ಬಂದಿದೆ. ಬೇರೆ ಸೀನ್ ಶೂಟ್ ಮಾಡುವುದಿಲ್ಲ ಎಂದು ರಜನಿ ಅಸಿಸ್ಟೆಂಟ್ಗೆ ಹೇಳಿದ್ರು. ಆದ್ರೆ ರಜನಿ ಹೋಗಲೇಬೇಕಾಯ್ತು. ಇನ್ನು ಬಾಲಚಂದರ್ ಅವರಿಗೆ ರಜನಿ ಕುಡಿದಿದ್ದು ಗೊತ್ತಾದ್ರೆ ಸಿಟ್ಟು ಬರುತ್ತೆ ಅಂತ ನಟ ತಕ್ಷಣ ಬ್ರಷ್ ಮಾಡಿ ಸ್ನಾನ ಮಾಡಿ ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ದರಂತೆ. ಆದ್ರೆ ನಿರ್ದೇಶಕ ಬಾಲಚಂದರ್ ಅವರಿಗೆ ನಟ ರಜನಿಕಾಂತ್ ಕುಡಿದು ಶೂಟಿಂಗ್ಗೆ ಬಂದಿರೋದು ಗೊತ್ತಾಗಿದೆ. ರಜನಿ ಡ್ರಿಂಕ್ಸ್ ಮಾಡಿದ ವಿಚಾರ ಗೊತ್ತಾಗ್ತಿದ್ದಂತೆ ನಟನನ್ನು ನಿರ್ದೇಶಕರು ತರಾಟೆಗೆ ತೆಗೆದುಕೊಂಡಿದ್ರಂತೆ. ನಾಗೇಶ್ ಎಂಬ ಮಹಾನ್ ನಟನ ಬಗ್ಗೆ ನಟನಿಗೆ ಹೇಳಿದ್ರು, ನೀವು ಆತನ ಕಾಲಿನ ಧೂಳಿಗೂ ಸಮನಾರಲ್ಲ ಎಂದೆಲ್ಲ ಬೈದಿದ್ದಾರೆ. ಕುಡಿತದ ಚಟದಿಂದ ಕೆರಿಯರ್ ಹಾಳು ಮಾಡಿಕೊಳ್ಳಬೇಡಿ. ಶೂಟಿಂಗ್ ಟೈಮ್ನಲ್ಲಿ ಮತ್ತೆ ಡ್ರಗ್ಸ್ ಸೇವಿಸಿದ್ರೆ ಚಪ್ಪಲಿ ತೆಗೆದು ಹೊಡೆಯುತ್ತೇನೆ ಎಂದು ಎಚ್ಚರಿಕೆ ನೀಡಿದ್ದರು ಎನ್ನಲಾಗ್ತಿದೆ. ಈ ಬಗ್ಗೆ ಟಾಲಿವುಡ್ ಅಂಗಳದಲ್ಲಿ ಸುದ್ದಿ ಕೂಡ ಹರಿದಾಡ್ತಿದೆ. ಅಂದಿನಿಂದ ರಜನಿ ಶೂಟಿಂಗ್ ಮುಗಿದ ನಂತರ ತುಂಬಾ ತಡವಾಗಿ ಡ್ರಿಂಕ್ಸ್ ಮಾಡಲು ಶುರು ಮಾಡಿದ್ರಂತೆ. ನಿರ್ದೇಶಕ ಬಾಲಚಂದರ್ ಅವರ ಮೇಲೆ ರಜನಿ ಅವರಿಗೆ ಅಪಾರ ಗೌರವ ಇತ್ತು. ಬಾಲಚಂದರ್ ಅವರಿಗೆ ರಜನಿ ಅಂದ್ರೆ ಬಲು ಪ್ರೀತಿ. ರಜನಿ ಅವರಿಗೆ ಸಿನಿಮಾ ಕೆರಿಯರ್ ಕಟ್ಟಿ ಕೊಟ್ಟವರು ಬಾಲಚಂದರ್ ಅಂದ್ರೆ ತಪ್ಪಾಗುವುದಿಲ್ಲ. ಆದ್ದರಿಂದ ನಟ ರಜನಿಕಾಂತ್ ನಿರ್ದೇಶಕ ಬಾಲಚಂದ್ರ ಅವರನ್ನು ತಮ್ಮ ಗುರು ಅನೇಕ ಬಾರಿ ಹೇಳಿದ್ದಾರೆ. ಬಾಲಚಂದರ್ ಏನೇ ಹೇಳಿದ್ರೂ ತಂದೆಯಂತೆ ಬೈತಾರೆ ಎಂದು ರಜನಿ ಹೇಳುತ್ತಿದ್ದರು. ಆ ಸಮಯದಲ್ಲಿ ಗುರು ಮತ್ತು ಶಿಷ್ಯ ಅಂದ್ರೆ ಹೀಗೆ ಇರಬೇಕು ಎಂದು ಇಂಡಸ್ಟ್ರಿ ಮಂದಿ ಹೇಳುತ್ತಿದ್ದರಂತೆ. ಬಾಲಚಂದರ್ ತಮಿಳಿನಲ್ಲಿ ಮಾತ್ರವಲ್ಲ, ತೆಲುಗಿನಲ್ಲೂ ಸೂಪರ್ ಹಿಟ್ ನಿರ್ದೇಶಕರಾಗಿದ್ದಾರೆ.
ಈ ಜೋಡಿ ಹಲವು ಬಂಪರ್ ಹಿಟ್ ಚಿತ್ರಗಳನ್ನು ನೀಡಿದೆ. ರಜನಿಕಾಂತ್ ಸದ್ಯ ವೆಟ್ಟಯನ್ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ನಿರ್ದೇಶನ ಲೋಕೇಶ್ ಕನಕರಾಜ್ ಜೊತೆ ಕೂಲಿ ಸಿನಿಮಾ ಮಾಡುತ್ತಿದ್ದಾರೆ. ಸೂಪರ್ ರಘುವರನ್ ಅವರು ದಕ್ಷಿಣ ಸಿನಿಮಾ ರಂಗದ ಅದ್ಭುತ ನಟ. ವಿಲನ್ಗಳಿಗೂ ಸ್ಟೈಲಿಶ್ ಲುಕ್ ನೀಡಿದ ಮೊದಲಿಗ. ಹೀರೋಗಳಂತೆಯೇ ಸ್ಟೈಲಿಶ್ ಆಗಿದ್ದ ರಘುವರನ್ ತಮ್ಮ ನಟನೆಯ ಮೂಲಕ ನೋಡುಗರು ತಮ್ಮ ಮೇಲೆ ದ್ವೇಷ ಒಕ್ಕುವಂತೆ ಮಾಡಿದವರು. ಅವರು ಕನ್ನಡದ ಅಸುರ, ದುರ್ಗಿ, ಕಲಾವಿದ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅವರ ಬಗ್ಗೆ superstar rajinikanth ಮಾತನಾಡಿದ್ದಾರೆ. ಅವರು ಈ ಮಹಾನ್ ನಟನ ಬಗ್ಗೆ ಏನು ಹೇಳಿದ್ದಾರೆ ನೀವೇ ಕೇಳಿ. superstar rajinikanth ತಮ್ಮ ವೃತ್ತಿಜೀವನದಲ್ಲಿ 170ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ರಜನಿಕಾಂತ್ ತಮ್ಮ ಪಾತ್ರದಲ್ಲಿದ್ದಾಗ ಅಭಿಮಾನಿಗಳು ಅವರ ಜೊತೆಗಿರುವ ಇತರ ನಟು ನಟಿಯರನ್ನು ಹೆಚ್ಚು ಗಮನಿಸುವುದಿಲ್ಲ. ರಜನಿಯ ಅಭಿನಯ ಮತ್ತು ಶೈಲಿ ಅಭಿಮಾನಿಗಳನ್ನು ಎಲ್ಲರಿಗಿಂತ ಹೆಚ್ಚು ಆಕರ್ಷಿಸುತ್ತದೆ. ರಜನಿಕಾಂತ್ ಚಿತ್ರಗಳಲ್ಲಿ ಹಲವರು ಖಳನಾಯಕರಾಗಿ ನಟಿಸಿದ್ದಾರೆ. ಆದರೆ ಈಗ ತಮ್ಮೊಂದಿಗೆ ನಟಿಸಿದ ಖಳನಾಯಕರ ಬಗ್ಗೆ ರಜನಿಕಾಂತ್ ಆಸಕ್ತಿದಾಯಕ ಹೇಳಿಕೆ ನೀಡಿದ್ದಾರೆ. ಹಲವು ದಶಕಗಳಿಂದ ನಟಿಸುತ್ತಿದ್ದೇನೆ. ಹಲವು ಉತ್ತಮ ನಟರು ನನ್ನ ಚಿತ್ರಗಳಲ್ಲಿ ಖಳನಾಯಕರಾಗಿ ನಟಿಸಿದ್ದಾರೆ. ಆದರೆ ನನಗೆ ಸವಾಲೊಡ್ಡಿದ ಖಳನಾಯಕ ಒಬ್ಬರೇ. ಅವರೇ ರಜನಿಕಾಂತ್ ಅವರ ಭಾಷಾ ಚಿತ್ರದಲ್ಲಿ ನಟಿಸಿದ ನಟನಾಗಿರುವ ದಿವಂಗತ ರಘುವರನ್ ಎಂದು ರಜನಿಕಾಂತ್ ಹೇಳಿದ್ದಾರೆ. ಹಾಗೆಯೇ ಮಹಿಳಾ ನಟಿಯರಲ್ಲಿ ರಮ್ಯಾ ಕೃಷ್ಣ ಎಂದು ರಜನಿಕಾಂತ್ ಹೇಳಿದ್ದಾರೆ. ರಮ್ಯಾ ಕೃಷ್ಣ ನರಸಿಂಹ ಚಿತ್ರದಲ್ಲಿ ಖಳನಾಯಕಿಯಾಗಿ ನಟಿಸಿದ್ದರು. ರಜನಿಕಾಂತ್ಗೆ ಪೈಪೋಟಿಯಾಗಿ ಅದ್ಭುತ ಅಭಿನಯ ನೀಡಿದರು. ಭಾಷಾ ಚಿತ್ರದಲ್ಲಿ ರಘುವರನ್ ಮಾರ್ಕ್ ಆಂಟನಿಯಾಗಿ ಅಬ್ಬರಿಸಿದರು. ಖಳನಾಯಕ ಎಂದರೆ ಭಯಂಕರವಾಗಿ ಕಾಣಬೇಕು, ಗಟ್ಟಿಯಾಗಿ ಡೈಲಾಗ್ ಹೇಳಬೇಕು ಎಂಬ ಟ್ರೆಂಡ್ಗೆ ಬ್ರೇಕ್ ಹಾಕಿದವರು ರಘುವರನ್. ರಘುವರನ್ ನೋಡಲು ಸ್ಟೈಲಿಶ್ ಆಗಿ ಇರುತ್ತಿದ್ದರು. ಗಟ್ಟಿಯಾಗಿ ಡೈಲಾಗ್ ಹೇಳುವುದು ಅವರ ಶೈಲಿಯಾಗಿರಲಿಲ್ಲ. ಸಣ್ಣ ಮಾತುಗಳಿಂದಲೇ ಅಭಿನಯಿಸುತ್ತಿದ್ದರು. ಒಕೆ ಒಕ್ಕಡು ಚಿತ್ರದಲ್ಲಿ ಖಳನಾಯಕನ ಪಾತ್ರಕ್ಕೆ ಅವರು ಸೂಕ್ತ ಆಯ್ಕೆಯಾಗಿದ್ದರು. ಸಂದರ್ಶನ ದೃಶ್ಯದಲ್ಲಿ ರಘುವರನ್ ನಿಜವಾಗಿಯೂ ನಟ ಅರ್ಜುನ್ ಸರ್ಜಾಗೆ ಬೆವರಿಳಿಸಿದ್ದರಂತೆ. ತೆಲುಗಿನಲ್ಲಿ ನಾಗಾರ್ಜುನ ಜೊತೆ ಶಿವ, ಮಾಸ್ ಚಿತ್ರಗಳಲ್ಲಿ ರಘುವರನ್ ನಟಿಸಿದ್ದಾರೆ. ಚಿರಂಜೀವಿ ಜೊತೆ ಪಸಿವಾಡಿ, ಪ್ರಾಣನ್ನಂತಹ ಹಿಟ್ ಚಿತ್ರದಲ್ಲಿ ನಟಿಸಿದ್ದಾರೆ. ತಮ್ಮ ವಿಭಿನ್ನವಾದ ಸ್ಟೈಲ್ ಹಾಗೂ ಧ್ವನಿಯ ಏರಿಳಿತಗಳಿಂದ ತಮ್ಮದೇ ಹವಾ ಸೃಷ್ಟಿಸಿದ್ದ ರಘುವರನ್ ಆ ಕಾಲದಲ್ಲಿ ಬಹುಬೇಡಿಕೆಯ ವಿಲನ್ ಆಗಿದ್ದರು. ಆದರೆ ಕುಡಿತ ಅವರನ್ನು ಸಂಪೂರ್ಣ ಹಾಳು ಮಾಡಿತ್ತು. ಕುಡಿತದ ಕಾರಣದಿಂದ ಬಹು ಅಂಗಾಂಗ ವೈಫಲ್ಯಕ್ಕೊಳಗಾದ ಅವರು ಕೇವಲ 49ನೇ ವಯಸ್ಸಿನಲ್ಲಿ 2008ರ ಮಾರ್ಚ್ 19ರಂದು ಇಹಲೋಕ ತ್ಯಜಿಸಿದ್ದರು. 1996ರಲ್ಲಿ ರೋಹಿಣಿ ಎಂಬುವವರ ಜೊತೆ ಮದುವೆಯಾಗಿದ್ದ ರಘುವರನ್ ಅವರಿಗೆ ರಿಷಿವರನ್ ಎಂಬ ಪುತ್ರನಿದ್ದಾನೆ. 2004ರಲ್ಲೇ ರಘುವರನ್ ಹಾಗೂ ರೋಹಿಣಿ ದೂರಾಗಿದ್ದರು.
ನಟ ರಜನಿಕಾಂತ್ ತೆರೆ ಮೇಲೆ ಮಾತ್ರವಲ್ಲ, ತೆರೆ ಹಿಂದೆ ಕೂಡ ತಮ್ಮ ಸ್ಟೈಲ್, ಮಾತು, ಸರಳ ವ್ಯಕ್ತಿತ್ವದಿಂದ ಮೋಡಿ ಮಾಡುತ್ತಾರೆ. ತಲೈವಾ ಮಾತುಗಳನ್ನು ಕೇಳುವುದಕ್ಕೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತದೆ. ತಮ್ಮ ಜೀವನದ ನೈಜ ಅನುಭವ ಹಾಗೂ ಘಟನೆಗಳನ್ನೇ ಉದಾಹರಣೆಯಾಗಿ ಕೊಟ್ಟು ಪ್ರೇರಣೆ ಆಗುವಂತಹ ಮಾತುಗಳನ್ನು ಆಡುತ್ತಾರೆ. ಸೂಪರ್ ಸ್ಟಾರ್ ರಜನಿಕಾಂತ್ಗೆ ಒಳ್ಳೆಯ ಹಾಸ್ಯ ಪ್ರಜ್ಞೆ ಇದೆ. ತಮ್ಮ ನೋವಿನ ದಿನಗಳನ್ನು ಕೂಡ ರಜನಿಕಾಂತ್ ಹಾಸ್ಯದ ಲೇಪದೊಂದಿಗೆ ಸಾಕಷ್ಟು ಬಾರಿ ಹೇಳಿಕೊಂಡಿದ್ದಾರೆ. ಇದೇ ಕಾರಣಕ್ಕೆ ರಜನಿಕಾಂತ್ ತಮ್ಮ ಭಾಷಣಗಳಿಂದ ಸದಾ ಸೆಳೆಯುತ್ತಾರೆ. ರಜನಿಕಾಂತ್ ಅವರನ್ನು ಸಿನಿಮಾ ಕಾರ್ಯಕ್ರಮ ಬಿಟ್ಟು ಬೇರೆ ಸಭೆ ಸಮಾರಂಭಗಳಿಗೆ ಆಹ್ವಾನಿಸಲಾಗುತ್ತದೆ. ಮುಖ್ಯವಾಗಿ ಆಸ್ಪತ್ರೆ ಉದ್ಘಾಟನೆ ರೀತಿಯ ಕಾರ್ಯಕ್ರಮಗಳಿಗೆ ಆಪ್ತರು ಹೆಚ್ಚು ಕರೆಯುತ್ತಾರೆ. ಈ ವೇಳೆ ತಮ್ಮ ಆರೋಗ್ಯದ ಬಗ್ಗೆ ಮಾತನಾಡುತ್ತಾ ಧೂಮಪಾನ, ಮದ್ಯಪಾನದ ಅಪಾಯದ ಬಗ್ಗೆಯೂ ಸೂಪರ್ ಸ್ಟಾರ್ ಮಾತನಾಡುತ್ತಾರೆ. ನಾನು ಮಾಡಿದ ತಪ್ಪನ್ನು ಯಾರೂ ಮಾಡಬೇಡಿ ಎಂದು ಸಲಹೆ ಕೊಡುತ್ತಿರುತ್ತಾರೆ. ಹಿಂದೆ ಗಂಭೀರ ಆರೋಗ್ಯ ಸಮಸ್ಯೆಯಿಂದ ರಜನಿಕಾಂತ್ ವಿದೇಶಕ್ಕೆ ತೆರಳಿ ಚಿಕಿತ್ಸೆ ಪಡೆದು ಬಂದಿದ್ದರು. 2011ರಲ್ಲಿ ನಟ ರಜನಿಕಾಂತ್ ಅವರಿಗೆ ಸಿಂಗಾಪುರದಲ್ಲಿ ಶಸ್ತ್ರಚಿಕಿತ್ಸೆ ಕೂಡ ನಡೆದಿತ್ತು. ಶ್ವಾಸಕೋಶದಲ್ಲಿ ಹೆಚ್ಚುವರಿಯಾಗಿ ಶೇಖರಣೆಯಾಗಿದ್ದ ನೀರನ್ನು ಈ ವೇಳೆ ತೆಗೆಯಲಾಗಿತ್ತು. ನ್ಯುಮೋನಿಯಾ, ಕಿಡ್ನಿ ಹಾಗೂ ಲಿವರ್ ಸಮಸ್ಯೆಯಿಂದಲೂ ತಲೈವಾ ಬಳಲಿದ್ದರು. ಬಳಿಕ ಚೇತರಿಸಿಕೊಂಡಿದ್ದರು. ಮತ್ತೆ ಸಿನಿಮಾಗಳಲ್ಲಿ ನಟಿಸಲು ಆರಂಭಿಸಿದ್ದರು. ಕೆಲ ದಿನಗಳ ಹಿಂದೆ ರಾಜಕೀಯ ರಂಗ ಪ್ರವೇಶಕ್ಕೆ ತಲೈವಾ ಮುಂದಾಗಿದ್ದಾರೆ. ಕೊನೆಗೆ ಆರೋಗ್ಯ ಸಮಸ್ಯೆ ಕಾರಣವೊಡ್ಡಿ ತಮ್ಮ ನಿರ್ಧಾರದಿಂದ ಹಿಂದೆ ಸರಿದಿದ್ದರು. ನಟ ರಜನಿಕಾಂತ್ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಎನ್ನುವ ಮಾತಿದೆ. ಆದರೆ ಅದು ಅತಿಯಾದರೆ ಪ್ರಾಣಕ್ಕೆ ಸಂಚಕಾರ. ಉಪ್ಪನ್ನು ಕಡಿಮೆ ಬಳಸುವ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವೊಂದರಲ್ಲಿ ವರ್ಷದ ಹಿಂದೆ ರಜನಿಕಾಂತ್ ಭಾಗಿಯಾಗಿದ್ದರು. Sapiens Health Foundation silver jubilee ಕಾರ್ಯಕ್ರಮ ಆಯೋಜಿಸಿತ್ತು. superstar rajinikanth ಹಾಜರಾಗಿ ಉಪ್ಪಿ ಬಳಕೆ ಬಗ್ಗೆ ಮಾತನಾಡಿದ್ದರು. ತಮ್ಮ ಮನೆಯಲ್ಲೇ ನಡೆದ ಸಂಗತಿಯನ್ನು ಕಿವಿ ಮಾತು ಹೇಳಿದ್ದರು. ಆ ವಿಡಿಯೋ ಈಗ ವೈರಲ್ ಆಗ್ತಿದೆ. ರಜನಿಕಾಂತ್ ಮಾತನಾಡಿ, ನನ್ನ ಜೀವನದ ಅನುಭವವನ್ನೇ ಹೇಳಿದ್ದೇನೆ. ಹೆಚ್ಚು ಆಲ್ಕೋಹಾಲ್ ಸೇವಿಸಿದರೆ ಲಿವರ್ ಸಮಸ್ಯೆ ಎದುರಾಗುತ್ತದೆ. ಹೆಚ್ಚು ಸಿಗರೇಟ್ ಸೇದಿದರೆ ಶ್ವಾಸಕೋಶಕ್ಕೆ ತೊಂದರೆ ಆಗುತ್ತದೆ. ಎಣ್ಣೆ, ಕೊಬ್ಬಿನ ಪದಾರ್ಥಗಳನ್ನು ಸೇವಿಸಿದರೆ ಹೃದಯಕ್ಕೆ ಸಮಸ್ಯೆ ಎದುರಾಗಬಹುದು. ಆದರೆ ಉಪ್ಪು ಆ ರೀತಿ ಅಲ್ಲ. ಉಪ್ಪು ಹೆಚ್ಚಾದರೆ ಎಲ್ಲಾ ಅಂಗಗಳಿಗೂ ತೊಂದರೆ ಆಗುತ್ತದೆ ಎಂದು ರಜನಿಕಾಂತ್ ಹೇಳಿದ್ದರು. ಅಡುಗೆಗೆ ಮಸಾಲೆ, ಖಾರ ಅದು ಇದು ಏನೇ ಹಾಕಿದರೂ ಉಪ್ಪು ಹಾಕಿದರೆ ಅದೆಲ್ಲ ಹೋಗಿ ಉಪ್ಪು ಮಾತ್ರ ಗೊತ್ತಾಗುತ್ತದೆ. ಒಮ್ಮೆ ನಮ್ಮ ಪತ್ನಿ ಒಂದು ಮದುವೆ ಸಮಾರಂಭಕ್ಕೆ ಹೋಗಿದ್ದರು. ಮದುವೆ ಊಟ ಸೂಪರ್ ಆಗಿ ಇತ್ತಂತೆ. ಯಾರು ಅಡುಗೆ ಮಾಡಿದ್ದು ಎಂದು ಕೇಳಿದ್ದಾಗ ನಾರಾಯಣ ಅಂತ ಅಡುಗೆ ಭಟ್ಟರನ್ನು ಪರಿಚಯಿಸಿದ್ದಾರೆ. ಆಗ ನಮ್ಮ ಮನೆಯಲ್ಲಿ ಅಡುಗೆ ಭಟ್ಟ ಇರಲಿಲ್ಲ, ಇದ್ದವರು ಕೆಲಸ ಬಿಟ್ಟಿದ್ದರು. ನಮ್ಮ ಮನೆಗೆ ಅಡುಗೆ ಭಟ್ಟರಾಗಿ ಬರ್ತೀರಾ ಎಂದು ಕೇಳಿ ಅವರನ್ನು ಕರ್ಕೊಂಡು ಬಂದಿದ್ದರು.
ಸರಿ, ಆ ಭಟ್ಟರು ಮನೆಗೆ ಬಂದರು. ಸಖತ್ತಾಗಿ ಅಡುಗೆ ಮಾಡುತ್ತಿದ್ದರು. ಟೇಸ್ಟ್ ಚೆನ್ನಾಗಿತ್ತು. ಹೀಗೆ ತಿನ್ನುತ್ತಿದ್ದೆವು. ಆದರೆ ನನಗೂ ನಮ್ಮ ಪತ್ನಿಗೂ ಬಿಪಿ ಏರುತ್ತಾ ಹೋಯಿತು. ವೈದ್ಯರು ಎಲ್ಲಾ ಪರೀಕ್ಷೆ ಮಾಡಿದರು, ಆದರೂ ಬಿಪಿ ಹೆಚ್ಚಾಗುತ್ತಲೇ ಇತ್ತು. ಬಳಿಕ ಒಮ್ಮೆ ನಮ್ಮ ಸ್ನೇಹಿತರೊಬ್ಬರು ಮನೆಗೆ ಊಟಕ್ಕೆ ಕರೆದಿದ್ದೆ. ಆತ ಬರುವ ಮುನ್ನ ಸಾಕಷ್ಟು ಜನ ನಮ್ಮ ಮನೆಯಲ್ಲಿ ಊಟ ಮಾಡಿದ್ದರು. ಆದರೆ ಯಾರೂ ಕೂಡ ಉಪ್ಪು ಜಾಸ್ತಿ, ಎಣ್ಣೆ ಜಾಸ್ತಿ ಎಂದು ಹೇಳುವ ಧೈರ್ಯ ಮಾಡಿರಲಿಲ್ಲ. ಸಂತೋಷವಾಗಿ ಚೆನ್ನಾಗಿದೆ ಚೆನ್ನಾಗಿದೆ ಎಂದಿದ್ದರು. ಆದರೆ ನನ್ನ ಆತ್ಮೀಯ ಸ್ನೇಹಿತ ಮುಖಕ್ಕೆ ಹೊಡೆದಂತೆ ಏನೋ ಎಷ್ಟು ಉಪ್ಪು ಇದೆ, ಇಷ್ಟೊಂದು ಎಣ್ಣೆ ಇದೆ, ಹೇಗೆ ತಿಂತೀಯ ಎಂದ. ನಾವು ಅದೇ ಊಟವನ್ನು ವರ್ಷಗಳ ಕಾಲ ತಿನ್ನುತ್ತಿದ್ದೆವು. ಬಳಿಕ ಆ ಅಡುಗೆ ಭಟ್ಟರನ್ನು ಬದಲಾಯಿಸಿದ ಮೇಲೆ ನಮ್ಮ ಬಿಪಿ ಕಮ್ಮಿಯಾಗಿತ್ತು ಎಂದು ರಜನಿಕಾಂತ್ ಹೇಳಿದರು. ತಮಾಷೆಯಾಗಿಯೇ ಆ ಘಟನೆ ಮೂಲಕ ಉಪ್ಪಿನ ಬಳಕೆ ಬಗ್ಗೆ ಸಲಹೆ ನೀಡಿದರು. ಸದ್ಯ ರಜನಿಕಾಂತ್ ನಟನೆಯ ವೆಟ್ಟೆಯಾನ್ ಸಿನಿಮಾ ಬಿಡುಗಡೆಗೆ ಸಜ್ಜಾಗುತ್ತಿದೆ. ಕೂಲಿ ಎನ್ನುವ ಮತ್ತೊಂದು ಚಿತ್ರದಲ್ಲಿ ತಲೈವಾ ನಟಿಸುತ್ತಿದ್ದಾರೆ. ಮತ್ತಷ್ಟು ಕತೆಗಳನ್ನು ಕೇಳುತ್ತಿದ್ದಾರೆ. ಕಳೆದ ವರ್ಷ ತಲೈವಾ ನಟಿಸಿದ ಜೈಲರ್ ಸಿನಿಮಾ ಬ್ಲಾಕ್ಬಸ್ಟರ್ ಹಿಟ್ ಆಗಿತ್ತು. ಆ ಚಿತ್ರದ ಸೀಕ್ವೆಲ್ ಬಗ್ಗೆಯೂ ಚರ್ಚೆ ನಡೀತಿದೆ.